Hi, hello, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ದಾಕ್ಷಾಯಿಣಿ ಲಾಕ್ಸ್ ಅಂತ. ನನ್ನ ಹೆಸರು ಬಂದು ಜ್ಯೋತಿ ಅಂದ್ಬಿಟ್ಟು, ಇದು ಪೆಟ್ ನೇಮು. ದಾಕ್ಷಾಯಿಣಿ ಅನ್ನೋದು ಬಂದ್ಬಿಟ್ಟು ನನ್ನ ಒರಿಜಿನಲ್ ನೇಮು. ಸೊ ಹಂಗಾಗಿ ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ದಾಕ್ಷಾಯಿಣಿ ಲಾಕ್ಸ್ ಅಂತ ಇಟ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋ ವೀಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ವೀಡಿಯೋನ ಪೂರ್ತಿ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನು ಏನಾದರೂ ತಪ್ಪು ಮಾಡ್ತಾಯಿದ್ದರೆ ಅದಕ್ಕೆ ನನಗೆ ಸಜೆಸ್ಟ್ ಮಾಡಿ, ಈ ಥರ ಮಾಡಿ, ಈ ಥರ ಮಾಡಿ ಅಂತ. ನಾನು ನನ್ನ ತಪ್ಪನ್ನ ತಿದ್ಕೊಳ್ತೀನಿ. ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟು ಗೊತ್ತಿಲ್ಲ. ಸೊ ನಿಮ್ಗಳ ಸಪೋರ್ಟು ನನಗೆ ಯಾವಾಗಲೂ ಬೇಕಂತ ಕೇಳ್ಕೊತಾ ಇದ್ದೀನಿ. ನಾನಿವತ್ತು ಬೆಳಗ್ಗೆನೇ ರೆಡಿಯಾಗಿದ್ದೀನಿ. ಊರಿಂದ ನಮ್ಮ ಆಂಟಿ ಬಂದಿದ್ದಾರೆ. ಅಂದರೆ ನಮ್ಮಮ್ಮ ಅವರು 5 ಜನ ಅಕ್ಕ ತಂಗಿಯವರು. ಇಲ್ಲಿ ಬ್ಯಾಂಗ್ಳೂರಲ್ಲಿ ಒಬ್ಬರು ಇದ್ದಾರೆ ಮಹದೇವಪುರದಲ್ಲಿ, ಅವರು ಲಾಸ್ಟ್ನೇವರು. ಇವಾಗ ಬಂದಿರೋರು ಬಂದು ಆಂಟಿ ಸೆಕೆಂಡ್ ಅವರು. ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತ ಹೊರಟಿದ್ದೀನಿ. ಹಾಗೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂದ್ಕೊಂಡು, ಶಾಪಿಂಗ್ ಏನಕ್ಕೆ ಅಂದರೆ ಹೇಳಲ್ಲ ನಾನು ಏನಕ್ಕೆ ಅಂತ. ಶಾಪಿಂಗ್ ಮಾಡ್ಕೊಬಂದು, ನಾನು ಶಾಪಿಂಗ್ ಇವತ್ತು ಏನಕ್ಕೆ ಮಾಡಿದ್ದೆ ಅಂತ ನಾನು ಒಂದು ಸ್ಪೆಷಲ್ ಡೇ ಬರುತ್ತೆ, ನಾನು ಆವಾಗ ಹೇಳ್ತೀನಿ. ಇವಾಗ ಶಾಪಿಂಗ್ ಮಾಡಿಕೊಂಡು ಸದ್ಯಕ್ಕೆ ಆಂಟಿ ಮನೆಗೆ ಹೋಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಮನೆಗೆ ಬರೋಣ ಅಂತ ಇವತ್ತಿನ ನನ್ನ ಪ್ಲ್ಯಾನ್ ಇದು. ನಾನು ಅದನ್ನೆಲ್ಲ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನಾನು ಅಲ್ಲಿ ಹೊರಟಿದ್ದೀನಿ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಪೂರ್ತಿ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನನ್ನ ತಪ್ಪುಗಳನ್ನೆಲ್ಲ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ನಿಮ್ಮ ಸಹಾಯ, ನಿಮ್ಮ ಒಂದು ಲೈಕು ನನಗೆ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much. Next ವೀಡಿಯೋನ ನಾನು ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್. ನಾನು ಲಾಕ್ಸ್ನ ಸ್ಯಾಟರ್ಡೆ ಮಧ್ಯಾಹ್ನದಿಂದ ಮಾಡ್ತಾಯಿದ್ದೀನಿ. OTP ತೊಗೊಂಡೆ, ಸ್ವಲ್ಪ ಹೆಡ್ ಪೇಯ್ನ್ ಆಗ್ತಾಯಿದೆ ಅಂದ್ಬಿಟ್ಟು 1 ಅವರ್ ರೆಸ್ಟ್ ಮಾಡಿದೆ. ನಾನು ಎದ್ದೇಳೋ ಅಷ್ಟರಲ್ಲಿ 5:30 ಆಗಿತ್ತು. ಸರಿ ಅಂದ್ಬಿಟ್ಟು ಎದ್ದುಬಿಟ್ಟು ಹೋಗಿ ಫೇಸ್ ವಾಶ್ ಮಾಡಿಕೊಂಡು ಸ್ವಲ್ಪ ಹಾಗೆ ಕ್ರೀಮೆಲ್ಲ ಹಚ್ಕೊಂಡು ರೆಡಿ ಆದೆ. ಹೆಡ್ ಪೇಯ್ನ್ ನನಗೆ ಈ ನಡುವೆ ತುಂಬ ಬರ್ತಿದೆ. ಅದು ಏನಕ್ಕಂತ ನನಗೆ ಗೊತ್ತಿಲ್ಲ. ಜಾಸ್ತಿ ಯೋಚನೆ ಮಾಡೋದಕ್ಕೋ ಇಲ್ಲ ಟೆನ್ಷನ್ಗೋ, ವರ್ಕ್ ಸಿಸ್ಟಮ್ನ ಸ್ವಲ್ಪ ನೋಡ್ತೀನಿ, ಅದಕ್ಕೋ ಏನಕ್ಕಂತ ಗೊತ್ತಿಲ್ಲ. ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದು ಹೊರಗಡೆ ಒಂದು ಸ್ವಲ್ಪ ಹೊತ್ತು ಓಡಾಡಿದೆ. ಅಷ್ಟರಲ್ಲಿ ನನ್ನ ಮಗಳು ಬಂದು ನಾಯಿ, ಚಿಂಟು ನಾಯಿ, ಅದಕ್ಕೆ ಚಿಂಟು ಅಂತೀವಿ, ಕಾಲು ಏಟು ಮಾಡ್ಕೊಂಡಿದೆ ಅಂದ್ಲು. ಸರಿ ಏನಾಗಿದೆ ನೋಡೋಣ ಅಂತ ಹೋದೆ. ನನಗೆ ನಾಯಿ ಬೆಕ್ಕು ಅಂದರೆ ತುಂಬಾ ಇಷ್ಟ. ಪಾಪ ಅದು ಕಾಲು ಏನು ಮಾಡ್ಕೊಂಡಿದೆ ಅಂತ ನನಗೆ ಅರ್ಥನೇ ಆಗಲಿಲ್ಲ. ನೋಡಿಕೊಂಡು ಮಾತಾಡಿಸ್ಕೊಂಡು ಮೇಲೆ ಬಂದು ಬಟ್ಟೆಗಳು ಎತ್ತಿಟ್ಟಿದ್ದೆ. ಅದನ್ನು ಮಡ್ಚಿಟ್ಬಿಟ್ಟು ನಾನು ರಾತ್ರಿ ಊಟಕ್ಕೆ ಮೊಸರು ಸಾರು ಮುದ್ದೆ ಮಾಡಿಕೊಂಡು ಊಟ ಮಾಡಿಬಿಟ್ಟು ಮಲ್ಕೊಂಡೆ.
ನಾನು ಮತ್ತೆ ಲಾಗ್ಸ್ನ ಬೆಳಗ್ಗೆ ಹಾಗೆ ಕಂಟಿನ್ಯೂ ಮಾಡಿದ್ದೀನಿ. ತಿಂಡಿಗೆ ಅಂದ್ಬಿಟ್ಟು ಮೊಸರನ್ನ ಮಾಡಿಕೊಂಡು ಪಪ್ಪಾಯ ಹಣ್ಣಿತ್ತು, ಪಪ್ಪಾಯ ಹಣ್ಣು ಎರಡೆರಡು ಪೀಸ್ ತಿಂದ್ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ ಜ್ಯೂಸ್ ಮಾಡ್ಕೊಂಡಿದ್ವಿ ನನಗೆ ಹಸ್ಬೆಂಡ್ಗೆ. ಇಬ್ಬರು ಒಂದೊಂದು ಗ್ಲಾಸ್ ಕುಡಿದ್ವಿ. ನಾನು ಮತ್ತು ಆಂಟಿ ಮನೆಗೆ ಹೋಗ್ಬೇಕಂದ್ಬಿಟ್ಟು ಅವರೆಲ್ಲ ಹೊರಗಡೆ ಹೋದರು. ನಾನು ಆಂಟಿ ಮನೆ ಹತ್ರ ಹೋಗೋಣ ಅಂದ್ಬಿಟ್ಟು ನಾನು ನನ್ನ ಮಗಳು ರೆಡಿಯಾಗಿ ಹೋದ್ವಿ. ನನ್ನ ಮಗಳಿಗೆ ವೀಡಿಯೋ ಮಾಡೋದಕ್ಕೆ ತುಂಬಾ ಕೇಳ್ಕೊಬೇಕು. ಅವಳಿಗೆ ಏನಂತ ಗೊತ್ತಿಲ್ಲ, ವೀಡಿಯೋ ಮಾಡು ಅಂದರೆ ಮಕಾನೇ ಹಿಂಗೆ ಹಿಡ್ಕೊತಾಳೆ, ನನಗಾಗಲ್ಲ, ನೀನು ಯಾವಾಗಲೂ ಇದೆ ಅದು ಇದು ಅಂತಾಳೆ. ಗಾಡಿಯಲ್ಲಿ ಹಿಂದೆ ಕುತ್ಕೊಂಡ್ರೆ ನನ್ನ ಕೂದಲು ಹಾರಾಡುತ್ತೆ ಅಂದ್ಬಿಟ್ಟು, ಕೂದಲು ಏನಕ್ಕೆ ಬಿಡ್ಕೊತೀಯ, ಜುಟ್ಟು ಹಾಕ್ಕೊಳಕ್ಕಾಗಲ್ಲ ನಿನಗೆ ಅಂದ್ಬಿಟ್ಟು ಅವಳ ಅಮ್ಮನೋ ನಾನಮ್ಮನೋ ನನಗೆ ಗೊತ್ತಿಲ್ಲ, ಅವಳು ನನಗೆ ಸಿಕ್ಕಾಬಟ್ಟೆ ಮಾತಾಡ್ತಾಳೆ. ಏನು ಮಾಡ್ಬೇಕು ಅವಳಿಗೆ ಅಂತ ಗೊತ್ತಿಲ್ಲ. ಜಾಸ್ತಿ ಮುದ್ದು ಮಾಡಿ ಬೆಳೆಸ್ಬಿಟ್ಟಿದ್ದೀನಿ, ಹೊಡಿಯಲ್ಲ ಜಾಸ್ತಿ, ಅದಕ್ಕೆ ಅಷ್ಟು ಮಾತಾಡ್ತಾಳೆ. ಮಾತಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಟ್ರೆಂಡ್ ಬಂತು. ಒಳಗಡೆ ಹೋದ್ವಿ, ಆಫರ್ ಇದೆ ಅಂದ್ಬಿಟ್ಟು ಜಾಸ್ತಿ ಜನ ಇದ್ದರು, ಮತ್ತು ಕಲೆಕ್ಷನ್ನು ಅಷ್ಟೇ ಚೆನ್ನಾಗಿತ್ತು. ಯಾವ್ದು ತೊಗೊಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ನನ್ನ ಮಗಳಿಗೆ 11 to 12 years, ಅವಳಿಗೆ ಡ್ರೆಸ್ಗಳೇ ಸಿಗಲ್ಲ. ಆನ್ಲೈನಲ್ಲಿ ಆರ್ಡ್ರ್ ಮಾಡೋಣ ಅಂದ್ರೂ ಅವಳಿಗೆ ಫ್ರಾಕ್ಗಳು ಚೆನ್ನಾಗಿರೋ ಸಿಗೋದೇ ಇಲ್ಲ. ಪಾಪ ಅವಳಿಗೆ ಹೋದ್ರೂ ಅಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ ಕಲೆಕ್ಷನ್ನು. ಯಾವುದೋ ಒಂದು ತೊಗೊಂಡ್ಲು. ಸರಿ ನನಗೆ ಯಾವ ಥರ ತೊಗೊಂಡ್ಲಿ ನೋಡುಮ ಅಂತ ಹೇಳ್ತಾ ಇದ್ದೆ. ಅದನ್ನು ವೀಡಿಯೋ ಮಾಡೋದಕ್ಕೆ ಅಳ್ತಾನೆ ಇದ್ಲು ಅವಳು, ಕೊಯ್ಯ ಕೊಯ್ಯ ಅಂದ್ಕೊಂಡು. ಸರಿ ಅಂದ್ಬಿಟ್ಟು ನಾನೊಂದೆರಡು ಟಾಪ್ ಸೆಲೆಕ್ಟ್ ಮಾಡಿಕೊಂಡು ಅವಳಿಗೊಂದು ಫ್ರಾಕ್ ಸೆಲೆಕ್ಟ್ ಮಾಡಿಕೊಂಡು ಟ್ರಯಲ್ ರೂಮಲ್ಲಿ ಹೋಗಿ ಟ್ರಯಲ್ ಮಾಡಿ ಬಿಲ್ ಮಾಡಿಸ್ಕೊಂಡು ನಾವು ಆಚೆಗಡೆ ಬಂದ್ವಿ. ಇದನ್ನು ಮುಗಿಸೋ ಅಷ್ಟರಲ್ಲಿ 2:30 ಆಗಿತ್ತು. ಇಲ್ಲಿಂದ ನಾವು ಆಂಟಿ ಮನೆಗೆ ಹೊರಟ್ವಿ. ಇದು ITI gate. ಈ ರೋಡು ಯಾವಾಗಲೂ ಟ್ರಾಫಿಕ್ ಜಾಮ್ ಇರುತ್ತೆ. ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಆಂಟಿ ಮನೆಗೆ ರೋಡಲ್ಲಿ ಸಾಕು ಸಾಕಾಗೋಯ್ತು. ಇದು ಮಹದೇವಪುರ ರೋಡು, ಫಿನಿಕ್ಸ್ ಮಾಲು. ಇವತ್ತು ಸಂಡೇ ಆಗಿರೋದ್ರಿಂದ ಸಿಕ್ಕಾಬಟ್ಟೆ ಯಾವಾಗಲೂ ರೋಡು ಸ್ವಲ್ಪ ಬ್ಯುಸಿಯಾಗೇನೆ ಇರುತ್ತೆ. ಆಂಟಿ ಮನೆಗೆ ಹೋದರೆ ನಮ್ಮ ಅಜ್ಜಿ ಬಂದಿದ್ದರು. ಅಜ್ಜಿನ ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. ಆಂಟಿ ಗರ್ಜಿಕಾಯಿ ಮಾಡಿದರು. ನನ್ನ ಮಗಳು ಏನು ತಿನ್ನೋದೇ ಇಲ್ಲ, ಅದಕ್ಕೆ ತಿನ್ನು ಅಂದ್ಬಿಟ್ಟು ಬೈದ್ಬಿಟ್ಟು ನಮ್ಮ ಆಂಟಿ ಕೊಟ್ಟರು. ಅಜ್ಜಿನೂ ಬೈದರು, ಅದಕ್ಕೆ ಇಸ್ಕೊಂಡು ತಿಂದ್ಬಿಟ್ಲು. ಆಮೇಲೆ ಆಂಟಿ ಊಟಕ್ಕೆಲ್ಲ ರೆಡಿ ಮಾಡಿದ್ರು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮನೆ ಚಿಕ್ಕದು, ಆದರೆ ಜನ ಜಾಸ್ತಿ. ನನಗೆ ಈ ಥರ ಜನದ ಜೊತೆ ಬೆರಿಬೇಕಂದ್ರೆ ತುಂಬಾ ಇಷ್ಟ. ಊಟ ಎಲ್ಲ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಮಲ್ಕೊಂಡು ಎಲ್ಲರೂ ಮಾತಾಡಿಕೊಂಡು ರೆಸ್ಟ್ ಮಾಡಿದ್ವಿ. ಸರಿ, ನನ್ನ ತಂಗಿ ಇದ್ದಳು, ಚೌಕಾಬಾರ ಆಟ ಆಡೋಣ ಏಳು ಮನೆದು ಅಂತ ಹೇಳಿದ್ಲು. ಸರಿ ಅಂತ ಆಟ ಆಡಿದ್ವಿ. ಈ ಆಟನ ಆಡೋದಕ್ಕೆ ನಮ್ಮ ಅಜ್ಜಿನೇ ಎಂಕರೇಜ್ ಮಾಡಿದ್ದು. ಅವ್ರು ಊರಿಂದ ಬರಬೇಕಾದ್ರೆ ಅಲ್ಲಿಂದನೇ ಚವೆ ಮಣೆ, ಚೌಕ ಬರೋದು, ಹುಣಸೆ ಹಣ್ಣಲ್ಲಿ ಮಾಡ್ತಾರೆ ಅಲ್ಲಿ ಚೌಕ ಬರೋದು ಆಟ ಆಡೋದಕ್ಕೆ, ಅದನ್ನು ತೊಗೊಂಬಂದಿದ್ರು. ಸೊ ತುಂಬಾ ಇಂಟ್ರೆಸ್ಟ್ ಆಗಿತ್ತು ಆಟ ಆಡೋದಕ್ಕೆ. ಆಟ ಆಡ್ಕೊಂಡಿದ್ವಿ. ಯಾರ್ಯಾರು ಚೌಕಾಬಾರ ಆಟ ಆಡಿದ್ದೀರ ಏಳು ಮನೆದು ನನಗೆ ಕಮೆಂಟ್ ಮಾಡಿ. ಈ ಆಟ ಆಡಿ ಮುಗಿಸೋ ಅಷ್ಟರಲ್ಲಿ 5:30 ಆಗಿತ್ತು. ಸಿಕ್ಕಾಬಟ್ಟೆ ಇಂಟ್ರೆಸ್ಟ್ ಆಗಿತ್ತು. ಯಾರು ವಿನ್ ಆದರು ಯಾರು ಫಸ್ಟು ಅಂತ ನಾನು ವಿಡಿಯೋ ಮಾಡಿ ಹೇಳಿದ್ದೀನಿ ನೋಡಿ. ನಮ್ಮ ಅಜ್ಜಿನೇ ಯಾವಾಗಲೂ ಫಸ್ಟ್ ವಿನ್ ಆಗೋರು. ಪಾಪ ಈ ಸಲ ಅವರು ಥರ್ಡ್ ಬಂದುಬಿಟ್ರು, ಬೇಜಾರು ಮಾಡ್ಕೊಂಬಿಟ್ರು ಅವರು.
ಯಾರು ತೀರ್ಥ ಫಸ್ಟು?
ನಾನು ಸೆಕೆಂಡು.
ಅಜ್ಜಿ ಮೂರು, ಅತ್ತೆ ನಾಲ್ಕು. ಎಂಡ್. ಸರಿ, ಆಟ ಆಡಿದ್ಮೇಲೆ ಆಂಟಿ ಟೀ ಮಾಡಿಕೊಟ್ರು, ಟೀ ಕುಡಿದ್ವಿ. ಇವರು ನನ್ನ ಚಿಕ್ಕಪ್ಪ, ನಾನು ಇವ್ರ ಮನೆಯಲ್ಲೇ ಜಾಸ್ತಿ ಇದ್ದಿದ್ದು. ಇವ್ರು ನಮ್ಮ ಚಿಕ್ಕಮ್ಮ, ಐದನೇ ತಂಗಿ. ಇದು ನಾನು, ನನ್ನ ಮಗಳು. ಟೀ ಕುಡ್ಕೊಂಡೆ. ಇವಳು ನಮ್ಮ ಮಾಮನ ಎರಡನೇ ಮಾಮನ ಹೆಂಡ್ತಿ. ಇವರು ನಮ್ಮ ಅಜ್ಜಿ. ಅಜ್ಜಿ ಇದು ಮಾಡ್ತಾ ಇದ್ದಾರೆ. ಇವರು ನಮ್ಮ ಫಸ್ಟ್ ಮಾಮ ಅವ್ರ ಹೆಂಡ್ತಿ. ಇವನು ಎರಡನೇ ಮಾಮನ ಮಗ. ಇವರು ನಮ್ಮ ಎರಡನೇ ಆಂಟಿ, ಚಿಕ್ಕಮ್ಮ. ಇವ್ರನ್ನೆಲ್ಲ ಮಾತಾಡಿಸಿ ನೋಡಿ ತುಂಬಾ ಖುಷಿ ಆಯಿತು ನನಗೆ. ಇವರಿಷ್ಟು ಇಲ್ಲಿ ಬ್ಯಾಂಗ್ಳೂರಲ್ಲೇ ಇರ್ತಾರೆ. ಆಂಟಿ ಅಜ್ಜಿ ಮಾತ್ರ ಊರಿಂದ ಬಂದಿರೋದು. ಸರಿ, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಾನು ಮನೆ ಕಡೆ ಹೊರಟೆ. ಇದು ನನ್ನ ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Tata, bye, take care, see you, good night.